ರೀ ಇನ್ನ ಟೈಮ್ ಆಗಿಲ್ಲ ರೀ ನಿಮ್ಗ. ಟೈಮ್ ಎಷ್ಟೊತ್ತಾತ್ ಹೇಳ್ರಿಪ್ಪ, ನೀವು ಹೊತ್ತಾಳೆ ಐತಿಲ್ಲ ನಿಮ್ಗ. ಏನ್ರಿಪ್ಪ ನೀವ? ರೀ ರೀ ಬರ್ರಿಪ್ಪ, ಕಾಯಿಪಲ್ಲೆ ತರಕ್ ಹೋಗೋದೈತಿ ಅಲ್ಲಿ ಪೇಟ್ಯಾಗ ಹೋಗುನ್ ಬರ್ರಿ ಹೇಳ್ರಿ.
ಹ್ಮ್
ಟೈಮ್ ಒಂಬತ್ತಾತು.
ಯಾವಾಗ ಹೋಗೋಣ?
ಈಗ ಹೋಗುನ್ ಹೇಳ್ರಿ, ಜಾಗ ಪಕ್ಕ ಮಾಡಿ ಹೇಳ್ರಿ, ದೇವ್ರ ಪೂಜೆ ಇತ್ತು ಮಾಡಿ ಹೇಳ್ರಿ.
ಬೆಳಕಾಗೈತೆ.
ಹಾ ಇನ್ನ ಆಗಿಲ್ಲ, ಒಂಬತ್ತಾಗೈತಿ ಹೇಳ್ರಿ.
ಲಕ್ಷ್ಮಿ, ಏ ಲಕ್ಷ್ಮಿ,
ಓರಿ.
ಬೆಳಿಗ್ಗೆ ನೀನು ಮೊತ್ತಿನ ಹೋದ್ಲಾನ ಎಲ್ಲಿ ವಾನ್ಕ್ ಹೋದತ್ಲ ಅದಾರ ಹೊರಗ.
ಹ್ಮ್ ಹೇಳ್ರಿ ಹೇಳ್ರಿ.
ಎಲ್ಲಿ ಹೋದೆ?
ಇಲ್ಲೇ ಅದನ್ರಿ.
ಬಾ ಮತ್ತ.
ಲಘು ಹೇಳ್ರಿ, ಜಾಕ ಪಾಕ ಮಾಡಿ ಹೇಳ್ರಿ, ಹೋಗುಣ್ರಿ. ಹೊತ್ತ ಎಟ್ಟ ಹೊತ್ತ ಐತಿಲ್ಲ ನಿಮ್ಗ.
ಎಲ್ಲದೆ?
ಇಲ್ಲೇ ಅದನ್ರಿ, ಕಣ್ ತೆಗೀರಿ ಅವನ. ಏನ?
ಲಕ್ಷ್ಮಿ,
ಹ್ಮ್
ಎಷ್ಟು ಚಂದ ಕಾಣತಿ. ಈ ದೃಷ್ಟಿ ಯಾ ಈ ದೃಷ್ಟಿ ಯಾರು ನೋಡ್ಬಾರ್ದ.
ಹ್ಮ್ ನೋಡೇ ಎಲ್ಲಾರತಿ ಮಾಡತ್ತೀರಲ್ರಿ.
ಎಷ್ಟ ಚಂದ ನೀ ಸೀರ್ಯಾಗ, ಊರ ಮಂದಿ ಕಣ್ಣು ನಿನ್ನ ಮ್ಯಾಗ, ಚಂದ್ರನಂಗ ಕಳಿ ಮಾರ್ಯಾಗ, ಎಷ್ಟರ ಮಾಡತೀಯ ಸೋಗ.
ರೀ ರೀ ಚೀ ಏನ್ರಿ?
ಬಟ್ನ ಜಳಕ ಮಾಡಿ ಬರ್ತೀನಿ.
ಹ್ಮ್
ಪದ್ದಶ್ರೀ ಅರಿವಿ ಗಿರಿವಿ ಎಲ್ಲ ತಗೊಂಡ್ಬರ್ನು ಹೋಗಿ ಒಳಗೆ ಚಾ ಮಾಡಿ ಬರ್ಬೋದು ನೀವು.
ಹ್ಮ್ ಆಯ್ತ್, ಹಾಕೊಂಬರ್ರಿ ನೀವು.
ಲಕ್ಷ್ಮಿ, ಎಲ್ಲದಿ? ನನ್ ಜಳಕ ಆತ್ ಬಾ. ಹ್ಮ್ ಏ ಲಕ್ಷ್ಮಿ, ನನಗೆ ಈ ಜಳಕ ಮಾಡ ನೀ ಏನ್ ಮಾಡತ್ತಿ ಇಲ್ಲಿ? ಲಕ್ಷ್ಮಿ, ಏ ಲಕ್ಷ್ಮಿ, ಏನಾತ್ ನಿನಗ?
ಏನ್ರಿ? ಹ್ಮ್ ನನಗೇನ್ ಆಗಂದ್ರಿ, ನೀವು ಈಗ ಜಾಗ ಮಾಡಿ ಬಂದ್ ಅರ್ಬಿ ಹಾಕೊಂಬರ ಹೋರಿ, ಎದ್ ಹೋರಿ.
ಬಾ ಚಾ ಮಾಡ್ಕೊಂಬರ್ ಬಾ.
ಚಾ ಮಾಡ್ಕೊಂಬರ್ತಾನ, ಅರ್ಬಿರ ಹಾಕೋತಿರಿಲ್ಲೋ, ಹೋಗಾಕ ತಯಾರಾರ ಆರಿ.
ಅರ್ಬಿ ಆಮೇಲೆ ಹಾಕೋದ್ ನಾವು ಇದ್ ಮಾಡ್ಕೊಂಡ್ರು.
ಹ್ಮ್ ಹಾಕೊಂಬರ್ತಾನ ತಡ್ರಿ ಚಾ.
ಹ್ಮ್ ಹೋಗ್ಬಾ. ಲಕ್ಷ್ಮಿ, ಚಾ ತಗೊಂಬ.
ಹೋರಿ, ತಡ್ರಿ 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 ಚಾ.
ಲಕ್ಷ್ಮಿ ಬಾ, ಟೈಮ್ ಎಷ್ಟಾತು?
ಹೋರಿ. ತಡ್ರಿ, ಮಾಡ್ಕೊಂಡರ ಬರ್ತಾನೆ.
ಚಾ ತೊಂಬ.
ಹ್ಮ್ ತರಾತನ್ ತಡ್ರಿ. ಈಗ ಎದ್ದ ಕಾಸು ಎಟ್ಟ ನಿಮ್ದು?
ಬಾಜು ಮನಿಗೆ ಯಾವ್ದೋ ಪರವಾಳ ಬಂದಂಗ ಐತಿ.
ಹ್ಮ್ ಬರ್ತತಿ ತೋರ್ ಚಾ. ಬಿಸ್ಕಿಟ್ ಬುರ್ಸ್ಬೇಕನ?
ಬಿಸಿಗಿರ್ದೇನ್ ಬೇಡ.
ಬೇಡ.
ಹ್ಮ್ ಹ್ಮ್ ನೀನ ಬಿಸ್ಕಿಟ್ ಇದ್ದಂಗ ಅದಿ, ಮತ್ತೆ ಯಾಕೆ ಬಿಸ್ಕಿಟ?
ಕುಡ್ರಿ ಲಘು ಹೋಗೋಣ. ಹ್ಮ್ ಯಾವತ್ತು ಇಲ್ಲದ ಪ್ರೇಮ ಇವತ್ತು ಬಂದತ್ತಲ್ಲ.
ಹಾ ಏನಿದೆ ಚಾನು?
ಚಾ ರೀ.
ಏನಿದೆ? ಸಕ್ಕರೆ ಇಲ್ಲ ಅದಕ್ಕ?
ಹ್ಮ್ ಹಾಕೇನ್ರಿ, ಇನ್ನ ಎಟ್ ಹಾಕೋದ್ರಿ ನಿಮಗ ಚಾ? ಸಕ್ರಿ ಹಾಕೇನಿ.
ಇರ್ಲಿ ಬಿಡ್, ನಡಿತೈತಿ. ನೀ ಏನ್ ಸಕ್ರೆ ಇದ್ದಂಗ ಅದಿ, ನೀನ್ ನೋಡ್ರೆ ಹೋಗ್ಬೇಕಚ್ಚ.
ಹ್ಮ್ ಹ್ಮ್ ಯಾವತ್ತು ಇಲ್ಲದ ಪ್ರೇಮ ಇವತ್ತು ಬಂದತಿ.
ಹೋಗ್ ತೊಂಬ ಸಾಕೈತಿ.
ರೀ ಹೋಗುನ್ ಬರ್ರಿ. ಯಾರ್ರಿ ಅವ್ರ?
ಟೈಮ್ ಎಷ್ಟದ? ಯಾರೋ ಗೊತ್ತಿಲ್ಲ, ಹೊಸಾಗಿ ಬಂದಾಳೆ ಆಮೇಲೆ.
ಹ್ಮ್ ಮತ್ತೇನ್ರ ಕಾಳರ ಹಾಕ್ಬೇಕಲ್ಲ ಅವ್ರಿಗೆ.
ಕಾಳ ಹಾಕಬೇಕಾಯ್ತು, ಹೋಗಿ ಕೇಳಿ ಬರ್ತೀನಿ ನಾನು.
ಕಾಳ ಹಾಕಾರು?
ಲಕ್ಷ್ಮಿ ನೀನಾ?
ಹ್ಮ್ ಇಲ್ಲ, ಬ್ಯಾರೆದಾರ ರೀ. ನಿಮ್ ಟೈಮರ ಗೊತ್ತಾಕತ್ತಿಲ್ಲ ದೊಡ್ಡಾರ ಹೆಂಗ್ರಿ ನೀವ ಈ ಸಲ ಇದನ್ ಮಾಡಾಕತ್ತೀರಿ ನೋಡ್ ನೀವ.
ಏನ್ ಮಾಡಿನ?
ಏನ್ ಮಾಡಂದ್ರಿ? ಹೊತ್ತ ಹಳೆಯರ ಐತಿಲ್ಲೋ ನಿಮಗ? ಏನ್ ತಿಳಿ
ಮಾತಾಡಕೇನ ಅಲ್ಲಿ ಒಳಗ್ ಹೋಗಿದ್ದಿ, ಖಾಲಿ ಅಲ್ಲಿ ಕಿಟಕಿ ಅವ್ ನಿಂತಿದ್ನಿ.
ಆ, ಏನ್ರಿ ನೀವ ಎಟ್ಟ ತಿಳುವಳಿಕೆ ಇಲ್ಲಾರ್ದೆ ಮಾಡತ್ತೀರಿ ನೋಡ.
ತಿಳುವಳಿಕೆ ಯಾಕೆ ಇದ್ರ ತಿಳುವಳಿಕೆ?
ಅಲ್ಲಿ ಸಂತಿ ಕಾಯಿಪಲ್ಲೆ ತರಕ್ ಹೋಗ್ಬೇಕನ.
ಸಂತಿ ಹೋಗೋಲ್ಲ ನೀ?
ಹ್ಮ್, ಮತ್ತ
ಬಾ ಲೌಡ್ ಬಾ, ರೆಡಿಯಾಗಿ ಹೋಗುನು ಸಂತಿಗೆ.
ಹ್ಮ್ ಈಗ ಎದ್ದ ಮಂದಿ ಎಟ್ ಮಾತಾಡ್ತೀರಲ್ಲ ಪಾರಿವಾಳ ಗಿರ್ವಾಳ ಅಂತ ಹೇಳಿ.
ಬಾ, ಹಂಗ ನೋಡಿನ ಕಾಮಿಡಿ ಏನ್ ಬಾ.
ಏನ್ ಕಾಮಿಡಿ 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 ಅಂತ ಹೇಳಿ ಪಾರಿವಾಳ ಬೆನ್ ಹತ್ತಿರ್ನಿ. ಇಂಥ ರಸಗುಲ್ಲ ಅನ್ಬಿಟ್ಟು ಪಾರಿವಾಳ ಬೇಕಾಗೈತಿ ಇವಂಗ.
ರಸಗುಲ್ಲ ನಾ ನೀ ರಸಗುಲ್ಲ ಅನ್ನೋದಿಲ್ಲ ಯಾವಾಗ್ಲೂ ಹೇಳಿದ್ರು ನಾ.
ಹ್ಮ್ ಹೌದ್ ಮತ್ತ.
ಈಗ ಏನಾತ್ ನೀ ಸಿಟ್ ಯಾಕೆ ಮಾಡ್ಕೊಂಡಿ?
ಏನ್ ಸಿಟ್ಟ ಏನ್ ಸಿಟ್ಟಾಗ ಹೆಂಗ್ ಮಾತಾಡ್ತೀರಿ? ಪಾರಿವಾಳ ಬೆನ್ ಹತ್ತಿರಲ್ಲ.
ಆಯ್ತು ನಡಿ, ಏನ್ರ ಅವತ್ತು ಹೋಗು ನಡಿ.
ಹ್ಮ್ ಪಾರಿವಾಳ ಬೆನ್ ಹತ್ತಿರಲ್ಲ, ಪಾರಿವಾಳ ಮೇಲೆ ಹೋಗ್ರಿ ನ್ಯಾಯಕ್ಕ.
ಪಾರವಾಳ ಆಕೆ ಅಲ್ಲಿ ಮ್ಯಾಲ ಬಂದಾಳ ಇಲ್ಲ ಲೋ ಇಲ್ಲಿ. ನೀ ಹಿಂಗ್ಯಾಕೆ ಸಿಟ್ ಮಾಡ್ಕೊಳತಿ?
ಹ್ಮ್ ಹಿಂಗ್ಯಾಕ್ ಸಿಟ್ ಮಾಡ್ಕೊಂಡ್ ನಾ ತವ್ರ ಮನಿ ಹ್ಮ್ ನಾ ತವ್ರ ಮನಿಗ್ ಹೊಕ್ಕೋಣ, ನೀ ಪಾರಿವಾಳ ಮೇಲೆ ಬೆನ್ನ ಹತ್ತಿ ಹೋಗ.
ಭಾಳ ಆತ್ ನೋಡಿ, ಯಾಕೋ ಸಿಟ್ ಭಾಳ ಮಾಡ್ಕೋತಿ ನೀ ಸನಿದಾಗ. ತವ್ರ ಮನೆಗೆ ಯಾಕೆ ಹೋಗಿ? ನಾ ಏನ್ ಮಾಡೀನಿ ನೀನೀಗ?
ಹ್ಮ್ ಪಾರಿವಾಳ ಬೇಕಾಗೈತ್ಲ ನಿನಗ.
ಪೇಟ್ಯಾಗ ಹೋಗಿ ನಡಿ. ಏನ್ ತೋಗಿ ನೀ ಪೇಟ್ಯಾಗ? ಅರ್ಬಿ ತಗೋಕ್ಯೋ, ಸಂತೆ ಮಾಡ್ಕೋಕ್ಯೋ?
ಸಂತಿ ಮಾಡ್ಬೇಕು.
ಸಂತಿ ಏನ್ ತಗೋಕೆ?
ಹ್ಮ್ ಕಾಯಿಪಲ್ಲೆ ಏನೇನ್ ತಗೋತಿ ಅಂದ್ರೆ ಏನ್ ಹೇಳೋದ್ ನಿನಗ?
ಕೈಪಲ್ಲೆ
ಹ್ಮ್ ಪಾರಿವಾಳ ಬೆನ್ನ ಹತ್ತಿ ಹೋಗ್ರಿ ನೀವು. ಕಾಯಿಪಲ್ಲೆ ಗೀಪಲ್ಲೆ.
ಈಗ ಯಾಕೋ ಭಾಳ ಓವರ್ ಆತ ನಿಂದ, ಬಂದ ಬಂದಂಗ ಆಚೆ ಕಡೆ ಸರಿ ಆತಿ.
ಓ ಹ್ಮ್ ಮತ್ತ ಯಾಕ್ರಿ?
ನೀ ಸಿಟ್ ಮಾಡ್ಕೋಬೇಡ, ನೀ ಹೇಳತ್ ನಾ ಮೊದ್ಲ ರಸಗುಲ್ಲ ಇದ್ದಂಗ ಅದೀನಿ.
ಹ್ಮ್ ಪಾರಿವಾಳ ಬೆನ್ನ ಹತ್ತಿರಲ್ಲ, ನಡ್ರಿ ಸಂತಿಗ್ ಹೋಗೋಣ.
ಏನ್ ತಗೋಗಿದೀನಿ? ಅರ್ಬಿ ತಗೋಗಿದ್ದು?
ಹ್ಮ್ ನೋಡಿರಿ ಪ್ರಕಾರ ಪ್ರಕಾರ ಎಲ್ಲ ಹರ್ದಾವ್ದ. ಏನ್ ತಗೋಂತ ಕೇಳ್ತೀರಲ್ಲ, ನೋಡೋಂಗ್ ನೋಡಿ ಕಣ್ಣು ಅದಾವ, ಮತ್ತೇನ್ರ ಅದಾವ ನಿಮ್ಮ?
ಯಾಕೆ ನೀ ಹಿಂಗೆ ನೀ ಸಿಟ್ ಮಾಡ್ಕೊಂಡ್ರೆ ನನಗೆ ಏನು ಕೊಡ್ಸಾಕ ಮನ್ಸ ಬರಂಗಿಲ್ಲ.
ಹ್ಮ್ ಮತ್ತ
ದುಡ್ದಿದ್ದೆಲ್ಲ ನೀ ಹೆಣ್ಣು ಕೊಡಿದಾಗೈತ್ ನಾವು.
ಹ್ಮ್ ಮತ್ ಬರ್ರಿ ಹೋಗೋಣ ಮತ್ತ.
ನೋಡ ಬ್ಯಾಡ, ನೀ ಅರ್ಬಿನೂ ತಗೋದ್ ಬೇಡ, ಏನೂ ತಗೋದ್ ಬೇಡ.
ನೀವ್ ಯಾಕ ಹಂಗ ಬರಾತ್ತೀರಿ?
ನೀ ಕೊಡಿಸಿದ್ದೆಲ್ಲ ಹಾಕೊಂಡ್ ಹಿಡ್ದಿನ ರಗಡ ಮೆರೆದಿ.
ಹ್ಮ್ ಬ್ಯಾ ಹ್ಮ್ ಹಂಗಾರ ಬೇಡ್ರಿ, ಬೆಳಿಗ್ಗೆ ಏನ್ ಕುಳ್ದ್ ಮಾಡಿ ಹಾಕೋದಲ್, ಏನ್ ತಿಂತೀರ್ ತಿನ್ರಿ.
ಐ ಇಷ್ಟು ಸಿಟ್ಟ?
ಹ್ಮ್ ಮತ್ತ
ಓ ಲಕ್ಷ್ಮಿ ಹೋಗ್ ಬಾ, ಟೈಮ್ ಆಯ್ತು.
ಹ್ಮ್ ನಡ್ರಿ.
ಐ ಯಾಕೆ ಯಾಕೆ ಬರೋತು?
ಹ್ಮ್ ಬರ್ತತ ನೀ ಹೇಳ್ರಿ.
ನಡಿ
ಹಂಗಾರ ಮಾಡ್ರಿ.
ನಡಿ, ಟೈಮ್ ಆಗೈತೆ, ಹೋಗುನ್ ಬರ್ನ.
ಹ್ಮ್.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಬೆಲ್ ಬಟನನ್ನು ಟನ್ ಅಂತ ಒತ್ತಿರಿ. ಧನ್ಯವಾದಗಳು.